ಆರ್ಗನೈಸ್ ಮಾಡ್ತಾ ಇರೋದು. 25ಕ್ಕಿಂತ ಜಾಸ್ತಿ, 32 ಅಂತ ಹೇಳ್ತಾ ಇದ್ದಾರೆ. 25ಕ್ಕಿಂತ ಜಾಸ್ತಿ ಮಂದಿ ಈಗಾಗಲೇ ಕನ್ಫರ್ಮ್ ಮಾಡಿದ್ದಾರೆ. ಅವ್ರ ಸ್ಟೇ ಅರೇಂಜ್ಮೆಂಟ್ಸ್ ಎಲ್ಲ ಆಗೋಗಿದೆ. ಈಗ ಈ ವರ್ಷ ನವೆಂಬರ್ 17ನೇ ತಾರೀಕಿಂದ ನವೆಂಬರ್ 24ನೇ ತಾರೀಕುವರೆಗೆ ನಡೆಯುತ್ತೆ. ಈಗಾಗಲೇ JD agriculture ಮತ್ತು ಪೀಟರ್, ITF supervisor ಯಾರಿದ್ದಾರೆ, he himself is a professional tennis player, he used to play professionally before. ಅವರೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಹೇಗಿರುತ್ತೆ ಇದು ಎಂಟೈರ್ ಟೂರ್ನಿಮೆಂಟ್ದು, ನಮ್ಮ ಎಕ್ಸಸೈಸ್ ಹೇಗಿರುತ್ತೆ ಅಂತ. ಡ್ರಾ ಆಫ್ ಲಾಟ್ಸ್ ಅವರು ಸೋಮವಾರ ಮಾಡಿಸ್ತಾರೆ, 18ನೇ ತಾರೀಕು. ಎಲ್ಲ ಕ್ವಾಲಿಫೈಯರ್ಸ್ ಎಲ್ಲ ಆದ ನಂತರ 23ನೇ ತಾರೀಕು ಡಬಲ್ಸ್ದು ಫೈನಲ್ಸ್ ಇರುತ್ತೆ, 24ನೇ ತಾರೀಕು ಸಿಂಗಲ್ಸ್ದು ಫೈನಲ್ಸ್ ಇರುತ್ತೆ. ಇದರಲ್ಲಿ ತಮಗೆ ಗೊತ್ತಿರೋ ಹಾಗೆ ಲಾಸ್ಟ್ ಇಯರ್ ತಾವೆಲ್ಲರೂ ಬಹಳ ಸಹಕರಿಸಿದ್ದೀರಾ. ನೀವು ಬಂದು ಅದಕ್ಕೆ ಒಳ್ಳೆ ಕವರೇಜ್ ಆಗೋ ರೀತಿ ಮತ್ತು ಜನರಿಗೆ ಈ ಒಂದು ITF tournament ನಡೀತಾ ಇರೋದು ಬಗ್ಗೆ ತಾವೆಲ್ಲ ಲಾಸ್ಟ್ ಇಯರ್ ಸಹಕರಿಸಿದ್ದೀರಾ. ಅದೇ ಸಹಕಾರ ಹಿಂದಿನ ವರ್ಷದ ನಾವು ಕೃತಜ್ಞತೆ ಆಫ್ಕೋರ್ಸ್ ಸಲ್ಲಿಸೇ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಈ ವರ್ಷ ತಾವೆಲ್ಲರೂ ಹಾಗೆ ನಮ್ಮೆಲ್ಲರಿಗೆ ಸಪೋರ್ಟ್ ಮಾಡ್ತೀರಾ ಮತ್ತು ಈ ಟೂರ್ನಿಮೆಂಟ್ ಸಕ್ಸಸ್ಫುಲ್ ಆಗಲಿ ಮತ್ತು ಈ ಒಂದು ಟೆನ್ನಿಸ್ ಬಗ್ಗೆ ಏನು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ KSLTA ವತಿಯಿಂದ 12 ಜಿಲ್ಲೆಗಳಲ್ಲಿ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಮೈಸೂರು ಇತ್ತೀಚಾಗಿ ಮುಗ್ದಿದೆ, ಈಗ ಗುಲ್ಬರ್ಗಾದಲ್ಲಿ ನಡೀತಾ ಇದೆ. ಹಾಗೆ ತಾವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ವಿಶೇಷ ಏನಂದರೆ, ಈಗಾಗಲೇ ಹೇಳಿದ್ದಾರೆ, 25,000 US dollar ವಿನ್ನರ್ಗೆ ಸಿಗತ್ತೆ. ಉಜ್ಬೇಕಿಸ್ತಾನಿಂದ ಮತ್ತು ಆಲ್ಮೋಸ್ಟ್ 11 ಇಂಟರ್ನ್ಯಾಷನಲ್ ಕಂಟ್ರೀಸಿಂದ ಪ್ಲೇಯರ್ಸ್ ಬರ್ತಾ ಇದ್ದಾರೆ. 15 ವಿದೇಶಿ ಕ್ರೀಡಾಪಟುಗಳು ಈಗಾಗಲೇ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ನಂಬರ್ಸ್ ಎಸ್ಪೆಷಲಿ ಡ್ರಾ ಆಗುವ ಮುಂಚೆನೇ ಬಹಳಷ್ಟು ಮಂದಿ, ಮೋರ್ ದೆನ್ 75 ಪ್ಲೇಯರ್ಸ್ ಬಂದು ಭಾಗವಹಿಸ್ತಾರೆ ಅಂತ ನಾವು ಅನ್ಸ್ಕೊಂಡಿರೋದು. ಅದಲ್ಲದೆ ಕರ್ನಾಟಕದಿಂದ ನಾಲ್ಕು ಪ್ಲೇಯರ್ಸ್ ಮತ್ತು ಇಂಡಿಯಾದಲ್ಲಿ ಕರಣ್ ಸಿಂಗ್ ಅಂತ, he is the top seeded in India, he will lead the India's challenge. ಕರ್ನಾಟಕದಿಂದ ಆದಿಲ್ ಕಲ್ಯಾಣ್ಪುರ್, SD Prajwal Dev ಮತ್ತು ಎರಡು ವೈಲ್ಡ್ ಕಾರ್ಡ್ ಎಂಟ್ರೆಂಟ್ಸ್ ರಿಷಿ ರೆಡ್ಡಿ ಮತ್ತು ಮನೀಶ್ ಜಿ ಅಂತ ಅವ್ರನ್ನೂ ಬಂದು ಈ ವರ್ಷ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಾವು ಪ್ರೊಫೆಷ್ನಲಿ ಆರ್ಗನೈಸ್ ಮಾಡುವಾಗ ಸಾಕಷ್ಟು ಸಮಿತಿಗಳು ರಚನೆ ಮಾಡಿ, ಅಧಿಕಾರಿ ವರ್ಗ್ನವರು KSLTAನವ್ರಿಗೆ ಸಪೋರ್ಟ್ ಮಾಡಿಸಿ ನಾವು ಆರ್ಗನೈಸಿಂಗ್ ಆ್ಯಂಡ್ ಹೋಸ್ಟಿಂಗ್ ಮಾಡ್ತಾ ಇರಬಹುದು. ಆದರೂ entire tournament will be done by KSLTA and their officials. ಇದರಲ್ಲಿ ನಮಗೆ ಸಾಥ್ ಕೊಟ್ಟಿರೋದು ಎಸ್ಪೆಷಲಿ ಹೆಲ್ತ್ ಡಿಪಾರ್ಟ್ಮೆಂಟ್.